ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ Umashankar, V Eagle Eyes T V YouTuber. ನಾನೀಗ ಬಂದಿದ್ದೀನಿ ಶ್ರೀ ಕಕ್ಕಮಲ್ಲೇಶ್ವರ ಸ್ವಾಮಿ ಸೇವಾ ಸಮಿತಿ ದೇವಾಲಯಕ್ಕೆ ಬಂದಿದ್ದೀನಿ. ಇಲ್ಲಿ ಒಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡು ಸಾವಿರ ಮಹೋತ್ಸವ ಇರುತ್ತೆ. ಹಾಗೂ ಎಲ್ಲ ಭಕ್ತಾದಿಗಳು ಹಾಗೂ ಸಾರ್ವಜನಿಕರು ಈ ಒಂದು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೂ ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ, ಇಲ್ಲಿ ವಿಶೇಷತೆ ಅಂದರೆ ಇಲ್ಲಿ ಕಾಳು ಸಾರು ಮತ್ತು ಮುದ್ದೆ ಇದು ಭಾಳ ಫೇಮಸ್ ಆದಂಥ ಸ್ಥಳ. ಇಲ್ಲಿಂದನೇ ಸ್ಟಾರ್ಟ್ ಆಗಿರೋದು. ಬೆಟ್ಟದ ಸಾರು ಅಂತಲೇ ಹೇಳು ಸ್ಟಾರ್ಟ್ ಆಗಿರೋಂಥ ಈ ಒಂದು ದೇವಾಲಯದಲ್ಲಿ ಮಾಡುವಂಥ ಸಾರು ಅಷ್ಟೇ ರುಚಿಯಾಗಿರುತ್ತೆ. ಬಂದಂಥ ಎಲ್ಲ ಭಕ್ತಾದಿಗಳು ಈ ಒಂದು ಪ್ರಸಾದವನ್ನು ತೆಗೆದುಕೊಂಡೇ ಹೋಗೋದು ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಹಾಗಾಗಿ ನನ್ನ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿರಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭ ಸಂಜೆ.
ಎಲ್ಲ ಆಗಿದೆ, ಎಲ್ಲ ಆಗಿದೆ.
ಅಣ್ಣ, ಇಲ್ಲಿ ಮ್ಯಾನೇಜ್ಮೆಂಟ್ ಕೇಳ್ಬೇಕಲ್ಲ ಹ್ಮ್
ಇಲ್ಲ ಅಂದ. ಆಯ್ತು ಬಿಟ್ಟಾಕನ. ಏನ್ ಇವಾಗ ನಮ್ಗೇನು ಕನ್ವರ್ಷನ್ ಹೋಗ್ಬೇಕು, ಅವನೇನೋ ದುಡ್ಡು ಕೊಡ್ತಾನ.
ಏನು ಏಳು ಸಾವಿರ ರೂಪಾಯಿ, ಏಳು ಸಾವಿರ. ಯಾಕಪ್ಪ ಲೇಟಾ? ಹೋಗಿ.
ತಾರೆ ಬಿಂದಿಗೆಯ ಬಿಂದಿಗೆ ಹೊಡೆದಾರೆ ಒಂದೇ ಕಾಸು ತಾರೆ ಬಿಂದಿಗೆಯ ಕೈ ತರಕ್ಕ ಬಿಂದಿಗೆ ನಾನೀರಿಗೆ ಹೋಗುವೆ ತಾರೆ ಬಿಂದಿಗೆಯ ಬಿಂದಿ ತಾರೆ ಬಿಂದಿಗೆಯ ತಾರೆ ಬಿಂದಿಗೆಯ ತಾರೆ ಬಿಂದಿಗೆಯ ಅಹ ತಾರಕ್ಕ ಓಹ ತಾರಕ್ಕ ಅಹ ತಾರಕ್ಕ ಬಿಂದಿಗೆ ನಾನೀರಿಗೆ ಹೋಗುವೆ. ನೀಲವರ್ಣದ ಬಾಲಕೃಷ್ಣನೇ ತೋಳನ್ನಾಡೈ ಪೂತನಿ ಎಂಬವಳ ಸುಮನೆ ಏರಿದ ತೋಳನ್ನಾಡೆ ಸ್ವಾಮಿ ಮಾತೆಯ ಪಿತನ ಅನುಗನ ಮಡುಹಿದ ತೋಳನ್ನಾಡೈ ಮಾತಿಗೆ ಶಿಶುಪಾಲನ.
ಇಟ್ಕೊಂಡ್ಬಿಡ್ಬೋದಾಗಿತ್ತು. ಬಂದವ್ರು ಹಿಂಗ್ ಹೋಗ್ತಾ ಇರ್ಬೇಕಾಗಿತ್ತು. ಹೊರಗಡೆನೂ ಇಕ್ಕಿದ್ರು, ಇಲ್ಲಿ ಇಕ್ಕಿದ್ರು. ಅಲ್ಲಿದ ಇದಲ್ಲಿದ್ದಾಗ ನೋಡಿದ್ದೆ ಬಿಡಪ್ಪ, ಇವರೆಲ್ಲ ಅಲ್ಲಿದ್ದವ್ರೆ.
ಸಿಕ್ಕದ್ನ ಮಂಜುನ?
ಫೋನ್ ತೆಗಿಲಿಲ್ಲ.
ಎಲ್ಲ ಇದ್ ಕೊಡ್ತಾರೆ ನೋಡು ಈ ತಟ್ಟೆ.
ಸ್ವಲ್ಪ ಸುಮ್ಮನಿರ್ಬೇಕು ನಾನು. ಹಾ, ಸಾಕು. ಕಾಯ್ತಾ ಇದ್ದ ನಾರಾಯಣ ಸ್ವಾಮಿ.
ಅಲ್ಲಿ ಅನ್ನನೂ ಖಾಲಿ ಆಗ್ಬಿಟ್ಟಿದೆ, ಅನ್ನ ಮಾಡ್ತಾವ್ರೆ.
ನಾನು ಅನ್ನ
ನಾವೊಂದ್ ಸ್ವಲ್ಪ ಹಳಸಿನ್ಕಾಯಿ ಅಣ್ಣ, ಅದಕ್ಕೋಸ್ಕರನೇ ಪ್ರಸಾದ ಬಂದಿದ್ದು, ಅದೇ ಇಂಪಾರ್ಟೆಂಟ್.
ಖಾಲಿ ಖಾಲಿ ಗುರು, ಖಾಲಿ ಗುರು. ಇದ್ರಲ್ಲಿ ಹಾಕ್ತೇನೆ ನೋಡು ಗುರು, ಒಳಗಿಂದ ಎತ್ತ ಹಾಕ್ತಾ ಇದ್ದೀನಿ ನೋಡಪ್ಪ.
ಶಿವಶಂಕರ ನೀಲ್ಕಂಠ ಗಂಗಾಧರ ಹಾಯ ಶ್ರಮತಿ ಹಾಯ ಜ್ಞಾನ ವಿಶಾಲ್ ಬಟ್ಟೆ ವಿಜ್ಞಾನ ಛಾಯ ಮಾತೆ ಹರಚಂದ್ರ ಬಿರಾಚೆ ಚನ ನಾನ ಚನ ನಾನ ನಾನ ನಾನ.
ಆಯ್ತಾ ದೇವಸ್ಥಾನದಲ್ಲಿ?
ಇನ್ನೂರ ಹದಿನಾರನೇ ವರ್ಷ.
ತಮ್ಮ ಹೆಸರು ಹೇಳಿ ಫಸ್ಟು.
ಚೌಡಪ್ಪ ಅಂತ ಹೇಳಿ.
ಎಷ್ಟು ವರ್ಷದಿಂದ ಈ ಒಂದು ಇದು ಮಾಡ್ಕೊಂಡ್ ಬರ್ತಾ ಇದ್ರ ನೀವು ಪರ್ವು?
ಇವಾಗ ಇವಾಗ ಇನ್ನೂರ ಹದಿನಾರನೇ ವರ್ಷದಿಂದ ಮಾಡ್ತಾ ಇರೋದು. ಇದರಲ್ಲಿ ಜನಗಳ ವಿಪರೀತವಾಗಿ ಬಂದು ಭಕ್ತಿಯಿಂದ ಪೂಜೆ ಸೇವೆ ಎಲ್ಲ ಮಾಡ್ತಾ ಇದ್ದಾರೆ. ಎಲ್ರಿಗೂ ದೇವರು ಅನುಕೂಲ ಮಾಡಲಿ, ಎಲ್ರಿಗೂ ಚೆನ್ನಾಗಿರಿಸಲಿ, ಆಯುರ ಆರೋಗ್ಯ ಭಾಗ್ಯ ಕೊಟ್ಟು ಬುದ್ಧಿ ಚೆನ್ನಾಗಿರಿಸಲಿ.
ನೋಡ್ತಾ ಇದೀವಿ, ಇದು ಒಂದು ಸಣ್ಣ ಗುಡಿಯಾಗಿತ್ತು. ಮಳೆ ಬಂದ್ರೆ ಅಲ್ಲಿ ಚಿಕ್ಕ ಒಂದು ಕಲ್ಲಿನ ಮಂಟಪದ ತರ ಇತ್ತು. ಅದನ್ನ ತುಂಬಾ ಚೆನ್ನಾಗಿ ಶ್ರೀಯುತ ಪ್ರಸನ್ನ ಅವ್ರ ಕುಟುಂಬದವ್ರು ತುಂಬಾ ಚೆನ್ನಾಗಿ ಡೆವಲಪ್ ಮಾಡಿದ್ರು. ಸುಮಾರು ಭಕ್ತಾದಿಗಳಿಂದ ಇಲ್ಲಿ ತಮ್ಮ ದಾನಿಗಳ ಬಂದು ಸೇವೆಯನ್ನ ಮಾಡಿದ್ದಾರೆ. ಇಲ್ಲಿ ಈಗ ಇತ್ತೀಚೆಗೆ ಒಂದು ಅಡಿಗೆ ಕೋಣೆ ಕೂಡ ಕಟ್ಸಿದ್ದಾರೆ. ಇತ್ತೀಚಿನ ದಿನದಲ್ಲಿ ಒಳ್ಳೆ ಅನುಭವ, ಒಳ್ಳೆ ಇಲ್ಲಿ ಅನುಕೂಲಗಳು ಮಾಡಿಕೊಟ್ಟಿದ್ದಾರೆ. ಭಕ್ತಾದಿಗಳು ಕೂಡ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದ್ದಾರೆ. ಇದು ತುಂಬಾ ಶಕ್ತಿಯುತವಾದಂತ ಒಂದು ದೇವರು ಕಕ್ಕಮಲ್ಲೇಶ್ವರ ಸ್ವಾಮಿ. ಇಲ್ಲಿ ನೆಲೆಗೊಂಡಿದ್ದು ಶತಶತಮಾನಗಳ ಇತಿಹಾಸ. ಅದರಲ್ಲೇ ಹೇಳಿದ್ದಾರೆ, ಎಷ್ಟೋ ಸಾವಿರ ಎಷ್ಟೋ ನೂರು ವರ್ಷಗಳ ಹಿಂದಿನಿಂದ ಇನ್ನೂರ ಹದಿನಾರು ವರ್ಷಗಳಿಂದ ಇಲ್ಲಿ ಪರು ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಇನ್ನೂರ ಹದಿನಾರು ವರ್ಷಗಳ ಇತಿಹಾಸ ಇದೆ ಅಂತ ಹೇಳಿದ್ದಾರೆ.
ಆ ಕುಟುಂಬದವರು ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅವರು ಕೂಡ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಇದಕ್ಕೆ ಆನೇಕಲ್ ನಾಗರಿಕರ ಕೊಡುಗೆ ಕೂಡ ಜಾಸ್ತಿ ಇದೆ. ಅವರು ಕೂಡ ಇದಕ್ಕೆ ತುಂಬಾ ಚೆನ್ನಾಗಿ ಕೈ ಜೋಡಿಸಿ ಪ್ರತಿ ವರ್ಷ
ಮತ್ತೆ ಸುತ್ತಮುತ್ತ ಹಳ್ಳಿಯವರು ಕೂಡ ಬಹಳ.
ಎಳ್ಳಮಾವಾಸ್ಯೆ ದಿನ ಒಂದು ವಿಶೇಷವಾದ ದಿನ, ಎಳ್ಳಮಾವಾಸ್ಯೆ ದಿನ ಒಳ್ಳೆ ಚೆನ್ನಾಗಿ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಿದ್ದಾರೆ.
ಹೌದು.
ಅವ್ರಿಗೆ ಮುಂದೆ ಕೂಡ ಇನ್ನೂ ಚೆನ್ನಾಗಿ ಇಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ದೇವರು ಪ್ರೇರಣೆ ಕೊಡಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜಗನ್ನಾಥರಾವ್ ಬಹುಳೆ ಅಂತೇಳಿ ಆನೇಕಲ್ಲಿನ ಲೇಖಕ ಮತ್ತೆ ಇಲ್ಲಿನ ಪರಿಸರದ ಬಗ್ಗೆ, ಇತಿಹಾಸದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಾನು ಜನಗಳಿಗೆ ಹಂಚ್ತಾ ಬರ್ತಾ ಇದ್ದೇನೆ ಮೊದಲಿಂದ. ಸೊ ಇದು ನನ್ನ ಹವ್ಯಾಸ ಕೂಡ.
ಕಕ್ಕಮಲ್ಲೇಶ್ವರ ಸ್ವಾಮಿಯ ಈ ಬೆಟ್ಟದ ಒಂದು ಪರುವು ಕಾರ್ಯಕ್ರಮ ಇವತ್ತು ಎಳ್ಳಮಾವಾಸ್ಯೆ ದಿನ ಇಲ್ಲಿ ನೆರವೇರ್ತಾ ಇದೆ. ಇದಕ್ಕೆ ಶತಮಾನಗಳ ಹಿಂದಿನ ಒಂದು ಇತಿಹಾಸ ಇದೆ ಈ ದೇವಾಲಯಕ್ಕೆ. ಏನಂತಂದ್ರೆ ಇಲ್ಲಿ ಆ ಮೊದಲಿಗೆ ಸ್ವಾಮಿ ಇಲ್ಲಿ ಉದ್ಭವ ಆದಾಗ ಇದಕ್ಕೊಂದು ಸಣ್ಣದಾಗಿ ಒಂದು ಆ ದೇವಾಲಯ ಕಟ್ಟಬೇಕು ಅಂತ ಹೇಳಿ ಒಂದು ಚಾವಣಿಯನ್ನು ಕಟ್ತಾರೆ. ಮೊದಲು ಚಾವಣಿ ಕಟ್ಟಿ ಒಂದು ಪುಟ್ಟದಾದ ಗುಡಿಯನ್ನು ಕಟ್ತಾರೆ ಇಲ್ಲಿ. ಆದ್ರೆ ಚಾವಣಿ ಯಾವುದೇ ಕಾರಣಕ್ಕೂ ಅದು ನಿಲ್ಲದೆ ಹೋಗ್ತಾ ಇರುತ್ತೆ. ಗಾಳಿಗೆ ಮಳೆಗೆ ಏನೋ ಒಂದು ಕಾರಣಕ್ಕಾಗಿ ಚಾವಣಿ ಮಾತ್ರ ನಿಲ್ತಾ ಇರಲಿಲ್ಲ ಕಟ್ಟಿದಾಗ, ದೇವಸ್ಥಾನ ಕಟ್ಟಿದಾಗ. ಯಾಕೆ ಅಂತ ಹೇಳಿ ಅದು ಹಿಂದಿನವರಿಗೆ ಅದು ಅವರ ಅರಿವಿಗೆ ಬರದೆ ಹೋದಾಗ ಸ್ವಾಮಿಯ ಸಂಕಲ್ಪನೆ ಇರ್ಬೋದು ಅಂತೇಳಿ ಚಾವಣಿ ಚಾವಣಿ ತೆಗೆದು ಬಿಡ್ತಾರೆ. ತೆಗೆದು ಅದನ್ನ ಓಪನ್ ಆಗಿ ಅದನ್ನ ಬಿಡ್ತಾರೆ. ಶಿವಲಿಂಗದ ಮೇಲೆ, ಕಕ್ಕಮಲ್ಲೇಶ್ವರದ ಮೇಲೆ ಚಾವಣಿ ಏನಿರುತ್ತೆ ಅದನ್ನ ಓಪನ್ ಬಿಡ್ತಾರೆ. ಸೊ ಹಾಗಾಗಿ ಅವತ್ತಿನಿಂದ ಇವತ್ತು ಏನು ಜೀರ್ಣೋದ್ಧಾರ ಆಗಿ ಬಂದಿದೆ ಇಷ್ಟು ಶತಮಾನಗಳಾದ್ಮೇಲೆ ದೇವಸ್ಥಾನ, ನೀವು ನೋಡ್ಬೋದು ಆ ಚಾವಣಿಯ ಭಾಗವನ್ನ ಹಾಗೆ ಬಿಟ್ಟಿದ್ದಾರೆ. ಆ ಚಾವಣಿಯ ಭಾಗ ಹಾಗೆಯೇ ಅದನ್ನ ಓಪನ್ ಆಗಿ ಬಿಟ್ಟಿದ್ದಾರೆ. ಅದು ಸ್ವಾಮಿಯ ಸಂಕಲ್ಪ ಅನ್ನೋ ದೃಷ್ಟಿಯಿಂದ. ಸೂರ್ಯ ರಶ್ಮಿ ಏನ್ ಬರುತ್ತಲ್ಲ ಅದು ಪ್ರತಿದಿನ ಸ್ವಾಮಿಯ ಮೇಲೆ ಬಂದು ಆ ಸ್ವಾಮಿಯನ್ನ ಅದು ಸ್ಪರ್ಶ ಮಾಡುತ್ತೆ ಸೂರ್ಯ ರಶ್ಮಿಗಳು. ಸೊ ಇದೊಂದು ವಿಶೇಷತೆ ಈ ದೇವಾಲಯದ್ದು. ಸೊ ಹಾಗಾಗಿ ಮುನಿಶಂಕರಪ್ಪ ಮತ್ತೆ ಚೌಡಪ್ಪ ಅಂತಕ್ಕಂಥವ್ರು ಮತ್ತೆ ಇದನ್ನ ಮುಂದುವರಿಸಿ ದೇವಸ್ಥಾನದ ಒಂದು ಆ ಇದನ್ನ ಪೂಜಾದಿಗಳನ್ನ ಅದನ್ನ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಈ ಶತಮಾನಗಳಿಂದ ಏನು ಸಾಗಿ ಬರ್ತಾ ಇದೆ ಈ ಒಂದು ಪೂಜೆಯ ಕಾರ್ಯಕ್ರಮಗಳು, ಇವತ್ತಿನವರೆಗೂ ಸಹಿತ ಈ ದೇವಸ್ಥಾನದ ಒಂದು ಭಕ್ತಾದಿಗಳು ಮತ್ತು ಇಲ್ಲಿನ ಒಂದು ಏನು ಸೇವಾಕರ್ತರುಗಳಿದ್ದಾರೆ, ಪ್ರತಿಯೊಬ್ಬ ಪ್ರತಿಯೊಬ್ಬರು ಸಹಿತ ನಂಬಿಕೆಯಿಂದ ಭಕ್ತಿಯಿಂದ ಏನು ಸುತ್ತಮುತ್ತಲ ಹಳ್ಳಿಗಳಿಂದ ಬರ್ತಾ ಇದ್ದಾರೆ, ಅವರಿಗೆಲ್ಲ ಅನುಕೂಲ ಮಾಡಿಕೊಡ್ಲಿಕ್ಕೆ ಎಲ್ಲ ಸವಲತ್ತುಗಳನ್ನ ಇಲ್ಲಿ ಮಾಡಿಕೊಟ್ಟಿದ್ದಾರೆ ಇಲ್ಲಿನ ಒಂದು ಸೇವಾಕರ್ತರು.
ಮತ್ತೆ
ಈಗ ನೋಡಿ, ಆಮೇಲೆ ಇಲ್ಲೊಂದು ರಸ್ತೆ ಆಗ್ಬೇಕಾಗಿದೆ.
ರಸ್ತೆ ಬಗ್ಗೆ
ಅದು ಬಹಳಷ್ಟು ವರ್ಷಗಳಿಂದ ಅದು ನೆನೆಗುದಿಗೆ ಬಿದ್ದಿದೆ. ಇಲ್ಲಿ ಬರ್ತಕ್ಕಂಥ ಸಂಪರ್ಕದ ರಸ್ತೆಗಳೇನಿದೆ, ಆನೇಕಲಿಂದ ಇರಬಹುದು, ಬೆಂಗಳೂರು ಭಾಗದಿಂದ ಇರಬಹುದು, ಸುತ್ತಮುತ್ತಲ ಹಳ್ಳಿಗಳಿಂದ ಇರಬಹುದು, ರಸ್ತೆ ತುಂಬಾನೇ ಅದು ವ್ಯವಸ್ಥೆ ಅವ್ಯವಸ್ಥೆ ಇರೋದ್ರಿಂದ ಭಕ್ತಾದಿಗಳಿಗೆ ಬಹಳ ಅನಾನುಕೂಲ ಆಗ್ತಾ ಇದೆ. ಅದನ್ನ ಸಂಬಂಧಪಟ್ಟಂತ ಇಲಾಖೆಯವರು ಗಮನಿಸಿ ಆ ರಸ್ತೆಯನ್ನ ದುರಸ್ತಿ ಪಡಿಸ್ಕೊಟ್ರೆ ಭಕ್ತಾದಿಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಮತ್ತೆ ನೆನೆಸ್ಕೊಳ್ಬೇಕಾಗಿರ್ತಕ್ಕಂಥ ಕೆಲಸಗಳು ಆಗಿದೆ ಇಲ್ಲಿ. ಈಗ ನೋಡಿ, ಒಂದು ಸಾಮೂಹಿಕ ಭೋಜನದ ವ್ಯವಸ್ಥೆ ಇರಬಹುದು, ಆ ಒಂದು ಕೊಠಡಿ ಇರಬಹುದು, ಭೋಜನಾಲಯ ಇರಬಹುದು, ಅಥವಾ ಮತ್ತೊಂದು ಈ ಕಡೆ ಇರತಕ್ಕಂಥ ಮಂದಿರಗಳಿರಬಹುದು, ಅಥವಾ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂಥ ಮರಗಿಡಗಳನ್ನು ಬೆಳೆಸತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಅನೇಕ ಜನ ಸಂಘ ಸಂಸ್ಥೆಗಳು, ಮುಖ್ಯವಾಗಿ ನವಜ್ಯೋತಿ ಕನ್ನಡ ಕಲಾ ಸಂಘದವರು ಆ ಇದನ್ನ ಭೋಜನಾಲಯವನ್ನು ಕಟ್ಟಿಸಿದ್ದಾರೆ ಅಂತ ಹೇಳಿ ಹೇಳ್ತಕ್ಕಂಥ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತು ಹಾಗೇನೆ ಆ, ಬೇರೆ ಸೇವಾ ಕೈಂಕರ್ಯಗಳು ನಡೀಲಿಕ್ಕೆ ಎಲ್ಲ ಅನುಕೂಲಗಳನ್ನಾಗಿ ನಲ್ಲಿ ಇರಬಹುದು, ನೀರಿನ ವ್ಯವಸ್ಥೆ ಇರಬಹುದು, ಆ, ಮತ್ತು ಇಲ್ಲಿ ಒಂದು ಆ, ದೇವಸ್ಥಾನದ ಒಂದು ಪ್ರಾಂಗಣದಲ್ಲಿ ಇರ್ತಕ್ಕಂಥ ಸ್ವಚ್ಛತೆಗಳಿರ್ಬಹುದು, ಇದೆಲ್ಲವನ್ನು ಕೂಡ ಸಂಘ ಸಂಸ್ಥೆಗಳು, ಕನ್ನಡದ ಸಂಘ ಸಂಸ್ಥೆಗಳು ಮತ್ತು ಇಲ್ಲಿನ ಸ್ಥಳೀಯ ಮುಖಂಡರುಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಹಳ ಸಂತೋಷವಾದ ವಿಚಾರ. ಮುಖ್ಯವಾಗಿ.
ಮೇಡಮ್, ಈ ಒಂದು ನಿಮ್ಮ ಕಲಾ ತಂಡದ ಹೆಸರು ಹೇಳಿ.
ಆ, ನಮಸ್ತೆ ಎಲ್ರಿಗೂ. ನಮ್ಮ ಕಲಾ ತಂಡದ ಹೆಸರು ಶ್ರೀಕೃಷ್ಣ ರಾಧಾ ಆ, ರಾಧಾಕೃಷ್ಣ ಕೋಲಾಟ ಮಂಡಳಿ ಅಂತ. ಇದು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದ ನಾವು ಆ, ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊ ಬರ್ತಾ ಇದ್ದೀವಿ. ಮತ್ತೆ ಇಲ್ಲಿನ ವಿಶೇಷತೆ, ವರ್ಷ ವರ್ಷನೂ ನಮ್ಮನ್ನ ಇಲ್ಲಿ ಕರೆಸಿ ನಮ್ಗೆ ಒಂದು ಸೇವೆ ಮಾಡಲು ಒಂದು ಅವಕಾಶ ಮಾಡಿಕೊಡ್ತಿದ್ದಾರೆ. ನಾವು ಚಿಕ್ಕ ಮಕ್ಕಳಿದ್ದಾಗಿಂದನೂ ಇಲ್ಲಿ ಬರ್ತಾ ಇದ್ದೀವಿ. ಅಲ್ಲಿ ಇಲ್ಲಿ ತುಂಬಾ ಪವಿತ್ರವಾದಂತ ಕ್ಷೇತ್ರ, ತುಂಬಾ ಪುರಾತನ ಕಾಲದ್ದು. ಮತ್ತೆ ನಾವು ಚಿಕ್ಕ ಮಕ್ಕಳಲ್ಲಿ ಇಲ್ಲಿ ಬಂದಾಗ ಬಂಡೆ ಒಂದಿತ್ತು, ಆ ಬಂಡೆ ಮೇಲೆ ಮುದ್ದೆಗಳೆಲ್ಲ ಮಾಡೋದು, ಹಲಸಿನಕಾಯಿ ನಾವೇ ಕೊಪ್ಪಿಗೆಯಲ್ಲೆಲ್ಲ ಮುದ್ದೆ ಮಾಡಿ ಆ ಭಕ್ತಾದಿಗಳು ನಮ್ಮ ಕೈಲಿ ಆದಷ್ಟು ನಾವು ಸೇವೆ ಮಾಡ್ಬಿಟ್ಟು ಬರ್ತಿದ್ವಿ. ಈಗ ಆ, ಎಲ್ಲ ಕೆಲಸದವ್ರು ಮಾಡುವಂಥದ್ದು ಮಾಡಿದ್ದಾರೆ, ನಮ್ಮ ಹಾಗೆ ಆ ಸೇವೆಯನ್ನು ತಪ್ಪಿಸಿದ್ದಾರೆ. ಆದ್ರೂ ಇದೊಂದು ಸೇವೆ ಸಿಕ್ತಲ್ವಾ, ಅದೊಂದು ಖುಷಿ ನಮ್ಗೆ. ಯಾವುದು ಕೋಲಾಟವನ್ನ ಮಾಡಿ ಆ ತಂದೆಗೆ ಒಪ್ಸ್ಬಿಟ್ಟು ಹೋಗ್ತಾ ಇದ್ದೀವಿ. ತುಂಬಾ ಅದ್ಭುತವಾದಂತ ಒಂದು ದೇವಸ್ಥಾನ, ಹಳೆ ಪುರಾತನ ಕಾಲದ ದೇವಸ್ಥಾನ. ನಮ್ಗೆ ಇದು ಈ ಸೌಭಾಗ್ಯ ಸಿಕ್ಕಿದ್ದು ನಮ್ಮ ಒಂದು ಅದೃಷ್ಟನೇ ಅಂತ ಹೇಳ್ಬೋದು. ಆ, ಇಷ್ಟು ನಮ್ಗೆ ಇದ್ರ ಬಗ್ಗೆ ಇನ್ನ ಜಾಸ್ತಿ ಇದೆ, ಆದ್ರೆ ಇಷ್ಟು ಸಾಕು ಅಂತ ಅನ್ಕೊಳ್ತೀನಿ.
ಓಕೆ, ಧನ್ಯವಾದಗಳು ಮೇಡಮ್.